ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಒಂದು ವಿಶೇಷ ದಿವ್ಯಯಾತ್ರೆಗೆ ಹೊರಟಿದ್ದೀವಿ ಮೈಸೂರಿನಿಂದ ಮೇಲುಕೋಟೆಗೆ. ಮೇಲುಕೋಟೆಯಲ್ಲಿ ಮೊದಲು ನೋಡಿದ್ದು ಡಾಕ್ಟರ್ ಪುತಿನ ನರಸಿಂಹಾಚಾರ್ಯ ಕವಿ ಅವರ ಮನೆ. ಅಲ್ಲಿಂದ ಹೊರಟ ನಮಗೆ ಸಿಕ್ಕಿದ್ದು ಒಂದು ಸುಂದರವಾದ ಅಕ್ಕ ತಂಗಿಯ ಕೊಳ. ಇದು ಎರಡು ಪುಟ್ಟ ಜಲಾಶಯಗಳು ಸಮೂಹವಾಗಿದ್ದು ಅಕ್ಕ ತಂಗಿಯರ ನೆನಪಿಗೆ ಈ ಹೆಸರು ಬಂದಿದೆ. ಇದು ಮೇಲುಕೋಟೆಯ ಶಾಂತತೆ ಒಂದು ಚಿಹ್ನೆ. ನೀರಿನ ಮೇಲೆ ಹಕ್ಕಿಗಳ ಕಲರವ ಮತ್ತು ಜನರ ನೆನಪುಗಳು ಇಲ್ಲಿ ಜೀವಂತವಾಗಿರುತ್ತವೆ.
ಹೆಜ್ಜೆ ಹೆಜ್ಜೆಗೆ ಹನಿಗಳ ಸಂಗಾತಿ. ಗಾಳಿಯ ಲಯದಲ್ಲಿ ಮರಗಳು ಕುಣಿಯುತ್ತಿವೆ. ಇಡೀ ಪ್ರಕೃತಿಯು ಈ ಬೆಳಗಿನ ಮಳೆಯೊಂದಿಗೆ ಉತ್ಸಾಹದಿಂದ ಬಾಳುತ್ತಿದೆಯಂತೆ. ಈ ದಾರಿಯ ಮೌನ, ಹನಿಗಳ ಸದ್ದು ನಮ್ಮ ಮನಸ್ಸಿಗೆ ಮುದ್ದಾದ ನೆನಪುಗಳನ್ನು ತಂದಿಡುತ್ತದೆ. ಎಲ್ಲೆಡೆ ಹಸಿರು ಹಾಸು ಹಾಸಾಗಿ ಹರಡಿದೆ. ನಮ್ಮ ಈ ಮುಂದಿನ ಪಯಣ ಧನುಷ್ಕೋಟಿಗೆ. ಧನುಷ್ಕೋಟಿ ಎಂಬ ಹೆಸರು ರಾಮಾಯಣದ ಸ್ಮರಣೆಯಾಗಿದೆ. ಇದು ರಾಮನು ತನ್ನ ಧನುಷ್ ಅನ್ನು ನೆಲೆಸಿದ ಸ್ಥಳ ಎಂದು ನಂಬಿಕೆಗಳಿವೆ. ಆದರೆ ಮೇಲುಕೋಟೆಯ ಈ ಧನುಷ್ಕೋಟಿ ಶ್ರೀ ರಾಮಾನುಜಾಚಾರ್ಯರು ತನ್ನ ಶಿಷ್ಯರೊಂದಿಗೆ ತಪಸ್ಸು ಮಾಡಿದ ಪ್ರದೇಶವನ್ನಾಗಿ ಜನರು ನಂಬುತ್ತಾರೆ. ಇಲ್ಲಿಗೆ ಬರುವವರು ಯೋಗ ನರಸಿಂಹ ಸ್ವಾಮಿಯ ದರ್ಶನ ನಂತರ ಸ್ಥಳದಲ್ಲಿ ಈ ತಾಣಕ್ಕೂ ಭೇಟಿ ನೀಡುತ್ತಾರೆ.
ರಸ್ತೆ ಬದಿಯಲ್ಲಿ ಸಿಕ್ಕುವ ತಂಗುದಾಣಗಳು ಹಲವಾರು. ಜೊತೆಯಲ್ಲಿ ಕರ್ನಾಟಕ ಗೌರ್ಮೆಂಟು ನಿರ್ಮಿಸಿರುವಂತಹ ಅಲ್ಲಲ್ಲಿ ಉದ್ಯಾನವನಗಳು ನೋಡಲು ಸುಂದರ. ನಮಗೆ ಬೆಳಗಿನ ಜಾವದಲ್ಲಿ ಸಿಕ್ಕ ಒಂದು ಅಪರೂಪದ ವಿಡಿಯೋ ಇದು. ಈ ತುಂತುರು ಮಳೆಯ ಹನಿಗಳು ಜೊತೆಗೆ ನಮ್ಮ ಪಯಣ ರಾಯರ ಗೋಪುರ. ಇಲ್ಲಿಂದ ಸರಿಸುಮಾರು ಒಂದು ಪಾಯಿಂಟ್ ಐದು ಕಿಲೋಮೀಟರ್ ದೂರವಿದೆ. ಈ ರಾಯ ರಾಯರ ಗೋಪುರದ ಬಳಿ ಹಲವಾರು ಚಿತ್ರಗಳನ್ನು ಚಿತ್ರಿಸಿರುತ್ತಾರೆ. ನೀವು ಹಳೆಯ ಚಿತ್ರಗಳಲ್ಲಿ ನೋಡಬಹುದು.
ರಾಯರ ಗೋಪುರದ ಕೆತ್ತನೆಗಳು ಅತಿ ವಿರಳ ಮತ್ತು ಸುಮಧುರ ಸುಂದರ. ನೋಡಲು ಎರಡು ಕಣ್ಣು ಸಾಲದು. ಬನ್ನಿ ಮೇಲೆ ಹೋಗೋಣ. ಇಲ್ಲಿ ನಿಂತಿ ನೋಡಿದಾಗ ಪರ್ವತದ ಮೇಲೆ ದೇವಾಲಯದ ರಾಯಗೋಪುರ ತುಂಬ ಮನಮೋಹಕವಾದ ಸುಂದರ ವಿಹಂಗಮ ನೋಟ ಕಾಣುತ್ತದೆ. ಇದರ ಸುತ್ತಲೂ ಮೇಲುಕೋಟೆ ಕುಣಿಗಳು, ಕಲ್ಲಿನ ಕೆರೆಗಳು ಮತ್ತು ಪವಿತ್ರ ಜಲಾಶಯಗಳಿವೆ. ಭಕ್ತರ ಶ್ರದ್ಧೆ ಮತ್ತು ನಂಬಿಕೆ ಇಲ್ಲಿನ ಶಾಂತತೆಯನ್ನು ಹೆಚ್ಚಿಸುತ್ತದೆ. ಮೂರು ಕಿಲೋಮೀಟರ್ ಕ್ರಮಿಸಿದ ನಮಗೆ ಬೆಳಗಿನ ಜಾವದ ವ್ಯಾಯಾಮವನ್ನು ರಾಯರ ಗೋಪುರದ ಮೇಲೆ ಮಾಡಿ ಇಲ್ಲಿಂದ ನಂತರ ಶ್ರೀ ಚೆಲುವನಾರಾಯಣ ಸ್ವಾಮಿಯ ದರ್ಶನಕ್ಕೆ ಹೋಗೋಣ. ಈ ದೇವಾಲಯವನ್ನು ವಿಜಯನಗರದ ಸಾಮ್ರಾಜ್ಯದ ಕಾಲದಲ್ಲಿ ವಿಶಾಲವಾಗಿ ಅಭಿವೃದ್ಧಿಪಡಿಸಲಾಯಿತು. ಇಲ್ಲಿನ ಮುಖ್ಯ ದೇವರು ಚೆಲುವಪಿಳ್ಳೈ ನಾರಾಯಣಸ್ವಾಮಿ ಎಂಬ ಹೆಸರಿನಿಂದ ಕೂಡಿದವರು. ಈ ದೇವಾಲಯ ಶ್ರೀ ರಾಮಾನುಜಾಚಾರ್ಯರು ಪುಣ್ಯಕ್ಷೇತ್ರವಾಗಿದ್ದು, ಅವರು ಕೆಲವು ವರ್ಷಗಳ ಕಾಲ ಇಲ್ಲಿ ವಾಸವಿದ್ದು ದೇವಾಲಯ ನಿರ್ವಹಣೆಯಲ್ಲಿ ಭಾಗವಹಿಸಿದರು. ಇಲ್ಲಿ ವೈಶಾಖಿ ಬ್ರಹ್ಮರಥೋತ್ಸವ, ವಾಯುಜ ನವಮಿ, ಅಯ್ಯಂಗಾರ್ ಉತ್ಸವಗಳು ಬಹುಮುಖ್ಯವಾಗಿ ಆಚರಿಸಲಾಗುತ್ತದೆ. ನಂತರ ಅದೇ ರಸ್ತೆಯಲ್ಲಿ ಸಾಗಿದ ನನಗೆ ಬೆಳಗಿನ ಜಾವದಲ್ಲಿ ಮಾರಾಟ ಮಾಡುತ್ತಿರುವ ತರಕಾರಿ ವ್ಯಾಪಾರಿಗಳು ಕಣ್ಣಿಗೆ ಬಿದ್ದರು.
ಈ ರಸ್ತೆಯು ಮುಖ್ಯ ರಸ್ತೆಯಾಗಿದ್ದು ಚೆಲುವನಾರಾಯಣ ಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗುವ ಮುಖ್ಯ ರಸ್ತೆಯಾಗಿದೆ. ಸ್ನೇಹಿತರೆ, ಬನ್ನಿ ದೇವಸ್ಥಾನದ ಒಳಗಡೆ ನೋಡೋಣ. ದೇವಸ್ಥಾನದ ಒಳಗಡೆ ಇರುವ ಪ್ರತಿಯೊಂದು ಸ್ತಂಭದಲ್ಲಿ ಕೆತ್ತನೆಗಳು ಬಹಳ ಸುಂದರ ಮತ್ತು ನಾವು ಹೋಗಿದ್ದ ಟೈಮಿನಲ್ಲಿ.